ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾವು ಟ್ರಾವೆಲ್ ಮಾಡತ್ತೀವಿ. ಬೆಂಗಳೂರಿಂದ ಒಂದು ಆರು ಗಂಟೆಗೆ ಹೊರಟೇವಿ. ಮುಂಚೆ ನಾಲ್ಕು ಗಂಟೆಗೆ ಹೊರಡೋ ಪ್ಲ್ಯಾನ್ ಇತ್ತು. ನಿನ್ನೆನೆ ಎಲ್ಲ ಲಗೇಜ್ ಸೆಟ್ ಮಾಡಿದ್ವಿ, ಕಾರ್ನಾಗ ಬೆಡ್ ಎಲ್ಲ ಹಾಕಿದ್ವಿ, ಎಲ್ಲ ರೆಡಿ ಇತ್ತು. ಬಟ್ ಎದ್ದು ಹೊರಡಕ್ಕೆ ಆಲ್ಮೋಸ್ಟ್ ಆರು ಗಂಟೆ ಆಗ್ಬಿಡ್ತು. ಈಗ ಟೈಮ್ ಆಗೈತೆ ಹನ್ನೆರಡೂವರೆ. ಆಲ್ಮೋಸ್ಟ್ ಹತ್ರ ಹತ್ರ ಬಂದೇವಿ, ಇನ್ನೊಂದು ಟೂ ಅವರ್ಸ್ ಐತಿ. ಊಟಕ್ಕೆ ನಿಲ್ಸೀವಿ. ಬಟ್
ಇದು ಹೋಟೆಲ್ ಗಣೇಶ್ ಅಂತಂದು ಇಲ್ಲೇನೋ ಚಲೋ ಊಟ ಸಿಗ್ತೈತಂತ ನಮ್ಗೆ ದಶರಥ್ ಅವ್ರು ಹೇಳಿದ್ರು. ನಾವಂತೂ ಏನು ಊಟ ಮಾಡಲಿಲ್ಲ, ಊಟ ಮಾಡೋಕಷ್ಟು ಮನಸ್ಸಿರಲಿಲ್ಲ, ಹಸಿವು ಏನೂ ಆಗಿರಲಿಲ್ಲ ನಮಗೆ. ಫಸ್ಟ್ ಹೋಗಿ ಮನೆ ಮುಟ್ಟಿದ್ರೆ ಸಾಕು ಅನ್ಸಿತ್ತು, ಅಷ್ಟು ಹೀಟಿತ್ತು.
ಇನ್ನೇನು ಹೊರಡ್ತೀವಿ, ಒಂದು ಎರಡು ಎರಡೂವರೆ ಅಂದ್ರೆ ಮುಟ್ಬೇಕು. ಸೊ ಊರಿಗೆ ಹೋಗಿನ ಭೇಟಿ ಆಗೋಣ ಅಂತ.
ಆಯ್ತು ಮಾಡಿ.
Say hi.
ಅಯ್ಯಪ್ಪ ಹೋಗ.
ದಶರಥ ಅವ್ರದ್ದು ಹಾಯ್ ಬಂತ. ಪ್ರದು ಹಿಂಗ್ ಹಿಂಗ್ ಓಟ್ ಹಾಕೋದ್ ನೋಡಲ್ಲಿ, ದೊಡ್ಡ ಇಲೆಕ್ಷನ್ ಓಟ್ ಕೇಳತ್ತಾರಂಗ. ಸೊ ಬೆಡ್ ಎಲ್ಲ ಹಾಕಿವಿ, ಹಿಂಗ ಮ್ಯೂಸಿಕ್ ನಡ್ದೈತಿ. ಎಲ್ಲೂ ಆಕ್ಚುಲಿ ಸ್ಟಾಪ್ ಓವರ್ಸ್ ಆಗಿಲ್ಲ ನಮ್ದು. ಅವನು ಮಗುನು ಕಾಡಿಲ್ಲ ಅಷ್ಟೇನು. ಗಾಡಿಯೊಳಗ ಹಾಲು ಕುಡ್ಕೊಂಡು ಆರಾಮ್ ನಿದ್ದೆ ಮಾಡ್ಕೊಂಡದಾನ. ಕಾರ್ ಒಳಗ್ ಬೆಡ್ ತಗೊಂಡೀವಿ, ಬೆಡ್ ಹಾಕಿವಿ. ಅದು ಆಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಂತ. ಆಕ್ಚುಲಿ ಸಣ್ಣ ಮಕ್ಳು ಇದ್ದವ್ರಿಗೆ ಭಾಳ ಉಪಯೋಗ ಆಗ್ತೈತಿ ಇದು. ನಾವು ಫಸ್ಟ್ ಟೈಮ್ ಬೆಡ್ ಇಲ್ದ ಟ್ರಾವೆಲ್ ಮಾಡಿದ್ವಿ, ಸಿಕ್ಕಾಪಟ್ಟಿ ತ್ರಾಸ ಆಗಿತ್ತು ನಮಗ. ಪ್ರತಿ ಒಂದ್ ಟೂ ಟೂ ಅವರ್ಸ್ಗುನು ಅಳೋದು, ಸ್ಟಾಪ್ ಮಾಡೋದು, ನಿಲ್ಲಿಸೋಂಗ್ ಸಮಾಧಾನ ಮಾಡ್ಕೊಂಡು ಹೋಗೋದು, ಹಂಗಾಗಿತ್ತು.
ಬಟ್ ಈ ಸರಿ ಅಂತೂ ಟ್ರಾವೆಲ್ ಭಾಳ ಸ್ಮೂತ್ ಆಗೈತಿ. ಆಟ ಆಡ್ಕೊಂಡು ಆಟ ಆಡ್ಕೊಂಡು ಅವನ ಜೊತೆಗೆ ಹೆಂಗೆ ಬಂದು ಮುಟ್ಟಿದ್ವಿ ಗೊತ್ತೇ ಆಗಿಲ್ಲ. ಊರು ಎಂಟ್ರ್ ಆಗತ್ತೀವಿ ಈಗ. ಸೊ ಬೋರ್ಡ್ ಕಾಣಿಸ್ತೈತಿ ನಿಮಗೆ. ನಾವು ಬಂದಿದ್ದ ದಾಂಡೇಲಿಗ. ಫುಲ್ ಜಂಗಲ್ ಜಂಗಲ್ ಐತಿ ಇಲ್ಲಿ, ಚಲೋ ಗ್ರೀನ್ರಿ ಐತಿ. ಇಷ್ಟು ಗ್ರೀನ್ರಿ ಇದ್ರೂ ಹೀಟ್ ಮಾತ್ರ ಭಯಂಕರ ಇತ್ತು. ಸೊ ಒಂದು ರೌಂಡ್ ನೋಡ್ರಿ ಹೆಂಗೆ ಒಂದು ಕಡೆ ನಿಲ್ಸಿದ್ವಿ ನಾವು. ಚಲೋ ಜಂಗಲ್ ಇತ್ತು, ಡೆನ್ಸ್ ಜಂಗಲ್. ಕಾರೊಳಗೆ ಅಮ್ಮ ಮಗನು ಮಾತು ನಡ್ದಾವ ಇಲ್ಲಿ. ಸೊ ಇವನಂತೂ ಫುಲ್ ಮಜಾ ಮಾಡ್ಕೊಂಡು ಆಟ ಆಡ್ಕೊಂಡು ಬಂದಾನ, ಟ್ರಾವೆಲ್ ಮಾಡ್ಕೊಂಡು. ಕೈ ಮೇಲೆ ಏನೋ ಕಚ್ಚೈತೇನೋ ಮೋಸ್ಟ್ಲಿ, ಏನು ಕಚ್ಚೈತೆ ಗೊತ್ತಿಲ್ಲ, ಗುಳ್ಳಿ ಆಗೈತೆ ಒಂದು.
ಓ ಮಮ್ಮ, ಓ ಮಮ್ಮ, ಸೇ ಮಮ್ಮ, ಅಮ್ಮ ಅನ್ನ, ಅಮ್ಮ ಅಮ್ಮ, ಅಪ್ಪ ಅನಮ್ಮ, ಅಪ್ಪ, ಪಪ್ಪ, ಅಪ್ಪ, ಅಮ್ಮ.
ಇದು ಡೈರೆಕ್ಟಾಗಿ ನಾವು ವಾಪಸ್ ಬರೋ ಟೈಮ್ನ ರೆಕಾರ್ಡಿಂಗ್ ಮಾಡಿದ್ದು. ಊರೊಳಗೆ ನಾವೆಲ್ಲೂ ಜಾಸ್ತಿ ಹೊರಗೆ ವಿಸಿಟ್ ಮಾಡೋಕೆ ಹೋಗಿಲ್ಲ, ಫ್ಯಾಮಿಲಿ ವಿಸಿಟ್ ಮಾಡಿದ್ದು. ಅವ್ರು ಯಾವಾಗಾದ್ರೂ ಕಂಫರ್ಟಬಲ್ ಇರುವಾಗ ನೆಕ್ಸ್ಟ್ ಟೈಮ್ ರೆಕಾರ್ಡ್ ಮಾಡ್ತೀನಂತ ಜಾಸ್ತಿ. ನಾವು ಹೋಗಿದ್ವಿ ದೇ ದಾಂಡೇಲಪ್ಪ ದೇವಸ್ಥಾನಕ್ಕೆ. ಆಮೇಲೆ ಒಬ್ಬರು ಫ್ರೆಂಡದ ಗೃಹ ಪ್ರವೇಶ ಇತ್ತು, ಅದು ಮುಗಿಸ್ಕೊಂಡು ಮತ್ತು ಒಂದು ಸ್ವಲ್ಪ ಮನೆಗೆ ಬೇಕಾಗಿದ್ದ ಸಾಮಾನೆಲ್ಲ ಶಾಪಿಂಗ್ ಮಾಡ್ಕೊಂಡು ಒಂದು ಫ್ಯೂ ಡೇಸ್ ಇದ್ದು ರಿಲ್ಯಾಕ್ಸ್ ಆಗಿ ವಾಪಸ್ ಬಂದ್ವಿ. ಮನೆಗೆ ಬಂದ ತಕ್ಷಣ ಹಾಲು, ಹಣ್ಣು ಅಂಥವೆಲ್ಲ ಸಾಮಾನು ಬೇಕಾಗಿರ್ತಾವಲ್ಲ, ಆರ್ಡ್ರ್ ಮಾಡಿಕೊಂಡೆ ನಾನು. ಮಗನಿಗೆ ಊಟಕ್ಕೆ ಇಮಿಡಿಯೇಟಾಗಿ ಒಂದು ಸ್ವಲ್ಪ ಆ್ಯಪಲ್ಸ್, ಬಾಳೆಹಣ್ಣು ಅದೆಲ್ಲ ಬೇಕಿತ್ತು, ಅದು ಆರ್ಡ್ರ್ ಮಾಡಿದ್ದೆ. ನಾವು ಒಂದು ಸ್ವಲ್ಪ ಕಾಫಿ ಗಿಫಿ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡಿದ್ವಿ. ಊಟ ಹೊರಗಿಂದ ತರಿಸಿದ್ವಿ. ಸೊ ಅಡುಗೆ ಮಾಡೋದೇನು ಟೆನ್ಷನ್ ಇರಲಿಲ್ಲ, ನೈಟಿಗೂ ಅದೇ ಆಗಿ ಹೋಯ್ತು. ಪೇಪರ್ ಬ್ಯಾಗ್ಸ್ ನಾನು ರೀಯೂಸ್ ಮಾಡ್ತೀನಿ, ಹಾಗೆ ಥ್ರೋ ಮಾಡೋಂಗಿಲ್ಲ. ಡ್ರೈ ವೇಸ್ಟ್ ಎಲ್ಲ ಹಾಕಿ ಥ್ರೋ ಮಾಡ್ತೀನಿ. ನಾವು ಊರಿಗೆ ಹೋಗಿದ ಮುಂಚೆ ಒಂದು ಯುರೇಕಾ ಫೋರ್ಬ್ಸ್ದು ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು, ಅದ್ರ ಬಗ್ಗೆ ಹೇಳಬೇಕಂತಿದ್ದೆ ನಾನು. ಸೊ ನಾವು ಯುರೇಕಾ ಫೋರ್ಬ್ಸ್ದು ಆ್ಯನ್ಯುವಲ್ ಮೇಂಟೆನೆನ್ಸ್ ಪ್ಯಾಕೇಜ್ ಇರ್ತೈತಲ್ಲ, ಟೂ ಇಯರ್ಸ್ದು ಎ ಎಮ್ ಸಿ ತೊಗೊಂಡಿದ್ವಿ. ಅದ್ರೊಳಗೆ they are supposed to visit us every quarter for a servicing ಅಂತ ಹಾಗೇನೋ ಇರ್ತೈತೆ ಅವ್ರದ್ದು. ಅವ್ರು ಏನು ಮಾಡಿದ್ರಂದ್ರೆ ಎವ್ರಿ ಮೂರು ತಿಂಗ್ಳಿಗೆ, ಪ್ರತಿ ಮೂರು ತಿಂಗಳಿಗೂ ಒಂದು ಹ್ಯಾಪಿ ಕೋಡ್ ಜನ್ರೇಟ್ ಆಗ್ತಿತ್ತು. ಬಟ್ ಯಾರ್ದು ಕಾಲೇ ಬರ್ತಿರ್ಲಿಲ್ಲ ನಮಗೆ. ಸೊ ನಾವು ಏನೋ ಅದು ಸರ್ವಿಸಿಂಗ್ ಕಾಲ್ ಮಾಡ್ತಾರೆ ಮಾಡ್ತಾರೆ ಅಂದ್ಕೊಂಡಿದ್ವಿ, ಯಾರೂ ಬರಲಿಲ್ಲ. ಆಮೇಲೆ ರೀಸೆಂಟಾಗಿ ಫಿಲ್ಟರ್ದು ಇಶ್ಯೂ ಬಂದಿತ್ತು, ನಾವು ಬುಕ್ ಮಾಡಿದ್ವಿ, ಕಾಲ್ ಮಾಡಿ ಬುಕ್ ಮಾಡಿದ್ವಿ ಸರ್ವಿಸಿಂಗಿಗೆ. ಆ್ಯಪ್ ಒಳಗೆ ಲಾಗಿನ್ ಮಾಡಿ ನೋಡಿದ್ರೆ four to five services already ಆಗ್ಯಾವ ಅಂತ ತೋರ್ಸಾಕತ್ತಿತ್ತು ಅದು. ಬಂದು ಟೆಕ್ನಿಷಿಯನ್ ಕೇಳಿದ್ವಿ ನಾವು, ಅವ್ರು ಹೇಳಿದ್ರು ಆಟೋಮ್ಯಾಟಿಕ್ಕಾಗಿ ಎವ್ರಿ ಕ್ವಾರ್ಟರ್ ಅದೇನೋ ಅಸೈನ್ ಆಗ್ತಿತ್ತಂತ ಟೆಕ್ನಿಷಿಯನ್ಗೆ, ಅವರು ನಮಗೆ ಕಾಲ್ ಮಾಡಿ ಫಾಲೋ ಅಪ್ ಮಾಡಿ ಬರ್ಬೇಕು. ಬಟ್ ಅವ್ರು ಕಾಲೇ ಮಾಡಿಲ್ಲ. It is by default showing that they have done three to four services. ಅವ್ರ ಪ್ರಕಾರ ಮೂರು ನಾಲ್ಕು ಸರ್ವಿಸಸ್ ಆಲ್ರೆಡಿ ಆಗ್ಯಾವ, ನಮಗೆ ಬೇಕಂದರೆ ಮತ್ತೆ ಅಡಿಷ್ನಲ್ ನಾವು ಬುಕ್ ಮಾಡಿ ಕರಿಬೇಕು. ಇದು ಭಾಳ ಡಿಸಪಾಯಿಂಟಿಂಗ್ ಇತ್ತು ನಮ್ದು. ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ ಅವ್ರದ್ದು ಎ ಎಮ್ ಸಿ ಪ್ಯಾಕೇಜ್. ಈ ವಿಡಿಯೋದ most important part car bed ಬಗ್ಗೆ ಮಾತಾಡತ್ತೀನಿ ನಾನೀಗ. ಮಕ್ಳಿರೋರ್ಗೆ, ಇನ್ಫೆಂಟ್ಸ್, ಬೇಬೀಸ್, ಟಾಡ್ಲರ್ಸ್ ಜೊತೆ ಟ್ರಾವೆಲ್ ಮಾಡೋರ್ಗೆ it's a must have. In fact ಮಕ್ಕಳಷ್ಟೇ ಅಲ್ಲ, ದೊಡ್ಡೋರು ಆರಾಮಾಗಿ ಮಲ್ಕೊಂಬರ್ಬೋದು ಈ ಬೆಡ್ ಒಳಗೆ. ಅದು ತೊಗೊಂಡಾಗಿಂದ ನಾನು ಆರಾಮಾಗಿ ಮಲ್ಕೊಂಡು ಟ್ರಾವೆಲ್ ಮಾಡಾಕತ್ತೀನಿ ಖರೆ ಹೇಳ್ಬೇಕಂತಂದ್ರೆ. ಸೊ ನಾವು ರಿಟರ್ನ್ ಬರುವಾಗ ಊರಿಂದ ಒಂದು ಕಡೆ ನಿಲ್ಲಿಸ್ದಾಗ ಎರಡು ಫ್ಯಾಮ್ಲೀಸ್ ನಮ್ಗೆ ಆ್ಯಕ್ಚುಲಿ ಕೇಳಿದ್ರು ಬೆಡ್ ತೋರ್ಸಾಕಂತಂದು. ಒಬ್ರಂತೂ ಕಾರ್ ಓಪನ್ ಮಾಡಿ ಫುಲ್ ನೋಡಿ ಇದಿಷ್ಟಿದ್ರೆ ಚಲೋ ಅಲ್ಲ ಮಕ್ಳಿಗೆ ಅಂತೆಲ್ಲ ಮಾತಾಡ್ಕೊಂಡು ಹೋದ್ರು ನಮ್ಮ ಕಡೆ. ನಾವು ಹೇಳಿದ್ವಿ ಅವ್ರಿಗೆ ಆನ್ಲೈನ್ ತೊಗೊಂಡಿದ್ವಿ, ನಮ್ದು ಫಸ್ಟ್ ಟೈಮ್ ಟ್ರಾವೆಲ್ ಆದಾಗ ಏನು ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತಂದು. ನಮ್ಮ ಮಗ ಹುಟ್ಟಿದ್ಮೇಲೆ ನಾವು at least four five times travel ಮಾಡೀವಿ. ಫಸ್ಟ್ ಟೈಮ್ ಟ್ರಾವೆಲ್ ಮಾಡಿದಾಗ ಸಿಕ್ಸ್ ಅವರ್ಸ್ ಟ್ರಾವೆಲ್ ನಮಗೆ ಆಲ್ಮೋಸ್ಟ್ ಟೆನ್ ಅವರ್ಸ್ ಪ್ಲಸ್ ಆಗಿತ್ತು. ಸೊ ಅವಾಗಿಂದ ನಾನು ಏನು ಪ್ಯಾಕ್ ಮಾಡ್ಬೇಕು ಏನಿಲ್ಲ, ಅವ್ನಿಗೆ ಹೆಂಗೆ ಕಂಫರ್ಟಬಲಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ಪ್ರಯಾರಿಟಿ ಆಗಿಬಿಟ್ಟೈತೆ ನನಗೆ. ಮೊದಲೇ ಸರಿ ಮಗನ ಜೊತೆ ಟ್ರಾವೆಲ್ ಮಾಡುವಾಗ ನಮ್ಮ ಕಡೆನೂ car bed ಇರಲಿಲ್ಲ. ಇದು ನಾನು ಅವನಿಗೆ ಎತ್ಕೊಂಡು ಕೂತ್ಕೊಂಡಿದ್ದೆ ಥ್ರೂ ಔಟ್ the journey. ಹಾಗಾಗಿ ಅವನು ಭಾಳ ಅನ್ಕಂಫರ್ಟಬಲ್ ಇದ್ದ, ನಾನು ಅನ್ಕಂಫರ್ಟಬಲ್ ಇದ್ದೆ. Journey took longer than expected, ಹಾಗೆಲ್ಲ ಆಗಿತ್ತು. ನಾವು ಇಮಿಡಿಯೇಟಾಗಿ ವಾಪಸ್ ಬರುವಾಗ car bed ಬಗ್ಗೆ ರಿಸರ್ಚ್ ಮಾಡಿ ರಿವ್ಯೂಸ್ ಎಲ್ಲ ನೋಡಿ ಆರ್ಡರ್ ಮಾಡಿದ್ವಿ.
ಆಮೇಲೆ ಬರುವಾಗಂತೂ ಟ್ರಾವೆಲ್ ಭಾಳ ಸ್ಮೂತ್ ಇತ್ತು ನಮ್ದು. It is an inflatable car bed. So ಅದ್ರ ಜೊತೆಗೆ ಸಣ್ಣದು ಒಂದು ಮಷೀನು ಬರ್ತೈತಿ. ಕಾರ್ ಒಳಗೆ ಕನೆಕ್ಟ್ ಮಾಡಿ ನೀವು ಅದನ್ನು ಏರ್ ಬ್ಲೋ ಮಾಡಿ ಫುಲ್ ಸೆಟಪ್ ಮಾಡ್ಬೋದು. ನಿಮಗೆ ಕ್ವಿಕ್ಕಾಗಿ ಒಂದು ಕ್ಲಿಪ್ ತೋರಿಸ್ತೀನಿ ಫುಲ್ ಸೆಟಪ್ ಮಾಡಿದ್ಮೇಲೆ ಹೆಂಗೆ ಇರ್ತೈತಿ ಅಂತಂದು. ಅದೇ ಸೇಮ್ ಏರೆಲ್ಲ ತೆಗೆದ್ಮೇಲೆ ನೀವು ಒಂದು ಬಟ್ಟೆ ಥರ ಮಡಿಚಿ ಇಟ್ಕೊಂಡು ಒಂದು ಬಾಕ್ಸ್ ಒಳಗಿಲ್ಲ ಕವರ್ ಒಳಗೆ ಆರಾಮಾಗಿ ಕಾಂಪ್ಯಾಕ್ಟಾಗಿ ಸ್ಟೋರ್ ಮಾಡಿಕೊಂಡು ತೊಗೊಂಡು ಬರ್ಬೋದು. ಏನೂ ಟೆನ್ಷನ್ ಇಲ್ಲ ಅದರದ್ದು. ನಿಮಗಿದು ಇಷ್ಟ ಆದರೆ ನಾನು ಡಿಸ್ಕ್ರಿಪ್ಷನ್ದಾಗ ಲಿಂಕು ಹಾಕಕ್ಕೆ ಟ್ರೈ ಮಾಡ್ತೀನಂತೆ. ಕಾಮೆಂಟ್ ಮಾಡಿ ತಿಳಿಸ್ರಿ ಇಷ್ಟ ಆದರೆ ನಾನು ಲಿಂಕ್ ಹಾಕ್ತೀನಿ. ಇಲ್ಲ ಅಮೆಝಾನ್ದಲ್ಲಿ ಹುಡುಕಿದ್ರು ನಿಮಗೆ ಈಸಿಯಾಗಿ ಸಿಗ್ತೈತಿ ಇದು. ಸೊ ಬರ್ರಿ ನೋಡೋಣ ಹೆಂಗೆ ಇರ್ತೈತಿ ಇದು ಅಂತಂದು.
ಕಾರೆಲ್ಲ ಐತಿ ನಮ್ದು ಬೆಡ್ ಅದು. ಸೊ ನೋಡ್ಕೊಂಡು ಬರೋಣ ಅಂತ ಬರ್ರಿ. ನಾವು ತೆಗ್ದಿಲ್ಲ ಅದನ್ನ, ಮತ್ತೆಲ್ಲಾದ್ರೂ ಟ್ರಾವೆಲ್ ಮಾಡುವಾಗ ಯೂಸ್ ಆಗ್ತದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಅಂತ.
ಇದು ಆ್ಯಕ್ಚುಲಿ ಪಿಲ್ಲೋ ಒಂದು ಏರ್ ಹೋಗಿದ್ದೈತಿ, ಒಂದು ಏರ್ ಬ್ಲೋ ಮಾಡಿದ ಹಾಗೆ ಐತಿ. ಸಣ್ಣ ಸಣ್ಣ ಎರಡು ಪಿಲ್ಲೋ ಇರ್ತಾವೆ ಇದ್ರ ಜೊತೆಗೆ. ನಾನು ಮೆಷರ್ ಮಾಡಿ ತೋರ್ಸಾತೀನಿ ನಿಮಗೆ. ಸ ಎಕ್ದಮ್ ಚೋಟು ಚೋಟು ಸೈಜ್ದು ಎರಡು ಪಿಲ್ಲೋ ಬರ್ತಾವೆ. ಇದು ನೋಡ್ರಿ, ಅದು ಏರ್ ತೆಗೆದ್ಮೇಲೆ ಫುಲ್ ಬಟ್ಟೆ ಥರ ಎಕ್ದಮ್ ಬೆಡ್ಶೀಟ್ ಅಥವಾ ಈ ಥರ ಎಲ್ಲ ಫೋಲ್ಡ್ ಮಾಡಿ ಇಟ್ಟಂಗೆ ಇಡ್ಬೋದು ನಾವು ಇದನ್ನು. ಫುಲ್ ರೆಡಿ ಆದಮೇಲೆ this is how it looks. ಮೇಲೆ ಒಂದು ಬೆಡ್ಶೀಟ್ ಹಾಕಿ ರೆಡಿ ಮಾಡ್ಕೊಂಡು ಹೋಗಿದ್ವಿ ನಾವು. ಕೆಳಗಿಲ್ಲೊಂದು ಟ್ಯೂಬ್ ಥರ ಏನೋ ಇರ್ತೈತಿ ಸಪೋರ್ಟ್ಗೆ, ಅದನ್ನು ಏರ್ ಫಿಲ್ ಮಾಡಿ ನೀವು ಸಪೋರ್ಟಿಗೆ ಇಡ್ಬೇಕು. ಬೆಡ್ ಎತ್ತಿ ತೋರಿಸ್ತೀನಿ ನಾನು ನಿಮಗೆ ಅದು ಹೆಂಗೆ ಇರ್ತೈತಿ ಅಂತ ಹೇಳಿ. ಆರಾಮಾಗಿ ಇಬ್ಬರು ಜನ ಕಂಫರ್ಟಬಲ್ ಆಗಿ ಮಲ್ಕೋಬೋದು ಇದ್ರ ಮೇಲೆ. ನಮ್ಮ ಬೆಡ್ ಮೇಲೆ ಲಾಸ್ಟ್ ಟೈಮ್ ಅಂದರೆ ರಿಟರ್ನ್ ಬರುವಾಗ ಒಂದು ಸ್ವಲ್ಪ ಲಿಕ್ವಿಡ್ ಸ್ಪಿಲ್ ಆಗಿ ಸ್ಟೇನ್ ಆಗಿಬಿಟ್ಟೈತಿ. ಸೊ ಇದನ್ನು ಏರ್ ತೆಗೆದ್ಮೇಲೆ ವಾಶ್ ಮಾಡ್ಬೇಕು ನಾವು. ಸೊ ಲೆಗ್ ಸ್ಪೇಸ್ ಕಡೆ ಈ ಥರ ಟ್ಯೂಬ್ ಕೊಟ್ಟಿರ್ತಾರೆ, ಇದು ಫಿಲ್ ಮಾಡಿ ಸಪೋರ್ಟ್ಗೆ ಇಡ್ಬೇಕು. ಈ ಕಡೆ ಎಂಡಿಗೆ ನಾಬ್ ಇರ್ತೈತಿ ಏರ್ ಫಿಲ್ ಮಾಡೋಕೆ. ಇದು ಬೆಡ್ ಜೊತೆಗೆ ಬಂದಿರೋದು machine. Two three types nozzles ಇರ್ತೈತಿ ಇದಕ್ಕೆ. ನೀವು ಪಿಲ್ಲೋ ಏರ್ ಫಿಲ್ ಮಾಡತ್ತಿರೋ, ಬೆಡ್ ಏರ್ ಫಿಲ್ ಮಾಡತ್ತಿರೋ ಅದ್ರ ಪ್ರಕಾರ ಯೂಸ್ ಮಾಡ್ಕೋಬೋದು. ಆಮೇಲೆ ಕನೆಕ್ಟ್ರ್ ಇದ್ರದ್ದು ಕಾರ್ ಒಳಗೆ ಕನೆಕ್ಟ್ ಮಾಡಿ ಯೂಸ್ ಮಾಡ್ಕೋಬೋದು. So it's an easy to use product and very very useful. Ten on ten product ಇದು. So go ahead and give it a try. ಮುಂದಿನ ವೀಡಿಯೋಲ್ಲಿ ಸಿಗೋಣಂತೆ. Until then, see you all, take care.